ಇವತ್ತಿನ 1 PM ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ ಅಂದ್ರೆ ಮುಡಾ ವಿಚಾರವಾಗಿ ಒಂದು ಎಕ್ಸ್ಕ್ಲೂಸಿವ್ ಆದಂತಹ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮುಡಾ ವಿಚಾರ ಈಗ ಎಲ್ಲಿಗೆ ಬಂದು ನಿಂತಿದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಿ. ಈ ಮುಡಾ ಹಗರಣ ಅನ್ನೋದು ಮುಖ್ಯಮಂತ್ರಿಗಳಿಗೆ, ಸರ್ಕಾರಕ್ಕೆ ಯಾವ ರೀತಿ ಸಂಕಷ್ಟವನ್ನ ತಂದಿಟ್ಟಿದೆ ಅಂತ. ಆದ್ರೆ ಈಗ ಅಧಿಕಾರಿಗಳ ಒಂದೊಂದೇ ಅಕ್ರಮ ಬಯಲಾಗ್ತಾ ಇದೆ. ಈಗೇನ್ ಮಾಡಿದ್ರು ಅಧಿಕಾರಿಗಳು? ಹಾಗಾದ್ರೆ ಮುಖ್ಯಮಂತ್ರಿಗಳ ಪತ್ನಿ ಬರೆದಂತಹ ಒಂದು ಪತ್ರ, ಆ ಪತ್ರದ ವಿಚಾರದಲ್ಲಿ ಅಧಿಕಾರಿಗಳು ಮಾಡಿದಂತಹ ಕಳ್ಳಾಟ ಇದೀಗ ಬಯಲಾಗಿದೆ. ಅದೇನು ಅನ್ನೋದರ ಡೀಟೇಲ್ಸ್ ನ ಜೊತೆಗೆ ದರ್ಶನ್ ವಿಚಾರಕ್ಕೆ ಬರೋದಾದ್ರೆ ದರ್ಶನ್ ಅಂಡ್ ಗ್ಯಾಂಗ್ ಪರಪ್ಪನ ಅಗ್ರಹಾರ ಜೈಲ್ನಲ್ಲಿದ್ದಾರೆ. ಆದ್ರೆ ಜೈಲ್ನಲ್ಲಿ ದರ್ಶನ್ ಜೊತೆ ದರ್ಶನ್ನ ಗ್ಯಾಂಗ್ ಅಂತರ ಕಾಯ್ದುಕೊಂಡಿದ್ದಾರಾ? ಇದರ ಬಗ್ಗೆ ಡೀಟೇಲ್ ಆದಂತಹ ಮಾಹಿತಿ ಕೊಡ್ತೀವಿ. ಮೊದಲನೇದಾಗಿ ಮುಡಾ ವಿಚಾರಕ್ಕೆ ಬರೋದಾದ್ರೆ Asianet Suvarna News ನಲ್ಲಿ ಮತ್ತೊಂದು ಮುಡಾ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ. ಹಗರಣ ಬಯಲಾಗ್ತಾ ಇದ್ದಂತೆ ಒಂದೊಂದೇ ಕಳ್ಳಾಟ, ಒಂದೊಂದೇ ಅಕ್ರಮ ಬಯಲಾಗ್ತಾ ಇದೆ. ಮುಡಾ ಹಗರಣ ಈಗಾಗಲೇ ತಿಂಗಳಾನ್ಗಟ್ಲೆ ಆಯ್ತು. ಈ ಹಗರಣದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಏನೆಲ್ಲ ಬೆಳವಣಿಗೆಗಳಾಯ್ತು ಅನ್ನೋದರ ಬಗ್ಗೆ ಸಮಗ್ರವಾದಂತಹ ಮಾಹಿತಿ ರಾಜ್ಯದ ಜನರ ಮುಂದಿದೆ. ಮುಡಾ ಹಗರಣ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳಿಗೆ ಯಾವ ರೀತಿ ಸಂಕಷ್ಟವನ್ನ ತಂದಿಟ್ಟಿದೆ ಅನ್ನೋದು ಕೂಡ ಗೊತ್ತಿದೆ. ಸಾಕಷ್ಟು ಬೆಳವಣಿಗೆಗಳಾಗೋಗಿದೆ ಮುಡಾ ವಿಚಾರದಲ್ಲಿ. ಈಗ ಮುಡಾ ಹಗರಣ ಹೊರಗಡೆ ಬರ್ತಾ ಇದ್ದಂತೆ ದಾಖಲೆಗಳನ್ನ ತಿರುಚಿದ್ರ? ಈಗ ಎಲ್ಲರ ಗಮನ ಆ ದಾಖಲೆಗಳ ಕಡೆ ಹೋಗಿದೆ. ಆ ದಾಖಲೆ ಗಮನಿಸಿದ್ರೆ ನಿಮಗೆ ಗೊತ್ತಾಗತ್ತೆ ಆ ದಾಖಲೆಯನ್ನ ತಿರುಚಿದ್ರ ಅನ್ನೋ ಅನುಮಾನ ಬರುತ್ತೆ. ಮುಡಾ ಅಧಿಕಾರಿಗಳು ವೈಟ್ನರ್ ಹಾಕಿ ಆ ದಾಖಲೆಗಳ ಮೇಲೆ ವೈಟ್ನರ್ ಹಾಕಿ ದಾಖಲೆಯನ್ನ ತಿರುಚಿದ್ದು ಯಾಕೆ? ಯಾಕೆ ಆ ಲೈನ್ ಅನ್ನ ಮರೆಮಾಚಿದ್ದಾರೆ? ಆ ಲೈನ್ ಏನು ಅನ್ನೋದನ್ನ, ಆ ಪತ್ರದಲ್ಲಿ ಏನಿದೆ ಅನ್ನೋದನ್ನ ನಾವು ನಿಮಗೆ ಹೇಳ್ತೀವಿ. ಆದ್ರೆ ವೈಟ್ನರ್ ಹಾಕಿದಾರಲ್ಲ, ಆ ಜಾಗದಲ್ಲಿ ಏನಿತ್ತು ಅನ್ನೋದನ್ನ ಅಧಿಕಾರಿಗಳು ಹೇಳಬೇಕಾಗತ್ತೆ. ವೈಟ್ನರ್ ಹಾಕಿದ್ದ ಜಾಗದಲ್ಲಿ ಸಿಎಂ ಪತ್ನಿ ಬರ್ದಿದ್ದು ಏನ್? ಹಾಗಾದ್ರೆ ಸಿಎಂ ಪತ್ನಿ ಬರೆದಂತ ಪತ್ರವನ್ನೇ ಅಧಿಕಾರಿಗಳು ತಿರುಚಿದ್ರ? ಹಾಗಾದ್ರೆ 3 ಎಕರೆ 16 ಗುಂಟೆ ಜಮೀನಿಗೆ ಪರ್ಯಾಯ ಭೂಮಿಗೆ ಮುಖ್ಯಮಂತ್ರಿಗಳ ಪತ್ನಿ ಮನವಿ ಮಾಡಿ ಬರೆದಂತಹ ಪತ್ರ ಅದು. ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀರಿ ನೀವು ಮನವಿ ಪತ್ರವನ್ನ, ಮುಖ್ಯಮಂತ್ರಿಗಳ ಪತ್ನಿ ಬರೆದಂತಹ ಪತ್ರ ಆಗಿತ್ತು ಅದು. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಬರೆದಂತಹ ಪತ್ರ. ಆ ಪತ್ರ ಇಲ್ಲಿದೆ. ಆದ್ರೆ ಮಾರ್ಕ್ ಮಾಡಿದಂತಹ ಜಾಗ ನೀವು ಗಮನಿಸಬಹುದು. ಆ ಜಾಗದಲ್ಲಿ ಒಂದು ಲೈನ್ ಮಿಸ್ಸಿಂಗ್ ಇದೆ. ಆ ಲೈನ್ ನಾನು ಓದೋದಾದ್ರೆ, ನನ್ನ ಜಮೀನಿಗೆ ಇದುವರೆಗೂ ಪ್ರಾಧಿಕಾರ, ನನ್ನ ಜಮೀನಿಗೆ ಅಂದ್ರೆ 3 ಎಕರೆ 16 ಗುಂಟೆ ಜಮೀನೇನು ಮುಡಾ ವಶಕ್ಕೆ ಪಡೆದಿತ್ತು, ಆ ಜಮೀನಿಗೆ ಪ್ರಾಧಿಕಾರ ಇಲ್ಲಿ ತನಕ ಯಾವುದೇ ರೀತಿ ಪರಿಹಾರವನ್ನ ನೀಡಿರೋದಿಲ್ಲ. ಆದ್ರಿಂದ ನನ್ನ 3 ಎಕರೆ 16 ಗುಂಟೆ ಜಮೀನಿಗೆ ಅನುಗುಣವಾಗಿ ಅಷ್ಟೇ ವಿಸ್ತೀರ್ಣದ ಜಮೀನನ್ನ ಅಷ್ಟೇ ವಿಸ್ತೀರ್ಣದ ಜಮೀನನ್ನ ಅಲ್ಲೊಂದು ಖಾಲಿ ಜಾಗ ಹಾಗೆ ಇದೆ, ಅದು ವೈಟ್ನರ್ ಹಾಕದಂತ ಜಾಗ. ಅದರ ಮುಂದಿನ ಲೈನ್ ಅಷ್ಟೇ ವಿಸ್ತೀರ್ಣದ ಜಮೀನನ್ನ ಡ್ಯಾಶ್ ಇದೆ, ಪ್ರಾಧಿಕಾರವು ರಚಿಸಿದ ಸಮಾನಾಂತರ ಬಡಾವಣೆಯಲ್ಲಿ ನೀಡುವಂತೆ ಕೋರುತ್ತೇನೆ, ಇಲ್ಲವಾದಲ್ಲಿ ನನ್ನ ಜಮೀನನ್ನ ನನಗೆ ಹಿಂತಿರುಗಿಸುವಂತೆ ಕೋರಿಕೊಳ್ತೇನೆ ಅಂತ ಮುಖ್ಯಮಂತ್ರಿಗಳ ಪತ್ನಿ ಬರೆದಂತಹ ಪತ್ರ ಇದು. ಮುಖ್ಯಮಂತ್ರಿಗಳ ಪತ್ನಿ ಬರೆದಂತಹ ಪತ್ರ. ಆದ್ರೆ ಈ ಪತ್ರದಲ್ಲಿ ಒಂದು ಲೈನ್ ಮಿಸ್ಸಿಂಗ್ ಇದೆ. ಅಷ್ಟೇ ವಿಸ್ತೀರ್ಣದ ಜಮೀನನ್ನ ಅಂತ ಏನಲ್ಲಿ ಫಿಲ್ ಇನ್ the blanks ಇದೆಯಲ್ಲ, ಆ ಖಾಲಿ ಜಾಗ ಇದೆಯಲ್ಲ, ಅಲ್ಲಿ ಏನ್ ಬರ್ದಿದ್ರು ಹಾಗಾದ್ರೆ? ಈಗ ಏನ್ ಪರ್ಯಾಯ ಜಮೀನ್ ಅವ್ರಿಗೆ ಸಿಕ್ಕಿದೆ, 3 ಎಕರೆ 16 ಗುಂಟೆ ಜಮೀನಿಗೆ ಬದಲಾಗಿ ಮೈಸೂರಿನ ಮಧ್ಯಭಾಗದಲ್ಲಿರುವಂತಹ ವಿಜಯನಗರದಲ್ಲಿ ಸಿಕ್ಕಂತ 14 ಸೈಟ್ ಏನಿದೆ, ಹಾಗಾದ್ರೆ ವಿಜಯನಗರದಲ್ಲೇ ಆ ಬಡಾವಣೆಯಲ್ಲಿ ಸೈಟ್ ಬೇಕು ಅಂತ ಇಲ್ಲಿ ಬರ್ದಿದ್ರ? ಅದಕ್ಕೋಸ್ಕರ ಅಲ್ಲಿ ವೈಟ್ನರ್ ಅನ್ನ ಹಾಕಿ ಅಧಿಕಾರಿಗಳು ತಿದ್ದಿದಾರಾ? ಬಹಳಷ್ಟು ದೊಡ್ಡ ಅನುಮಾನ ಇದೆ. ಅಲ್ಲಿ ಖಾಲಿ ಜಾಗ ಇದೆ, ಅಲ್ಲಿ ಏನ್ ಬೇಕಾದ್ರೂ ಫಿಲ್ ಮಾಡ್ಬೋದು. ಒಂದು ಅಧಿಕಾರಿಗಳು ಹೇಳಬೇಕು ಅಲ್ಲಿ ಏನಂತ ಇತ್ತು ಅನ್ನೋದನ್ನ. ಇಲ್ಲಿ ವೈಟ್ನರ್ ಹಾಕಿ ಅವರು ಅದನ್ನ ಮಾರ್ಕ್ ಮಾಡಿದಾರಲ್ಲ, ಮರೆಮಾಚಿದಾರಲ್ಲ, ಹಾಗಾದ್ರೆ ಏನಿತ್ತು ಅಂತದ್ದೇನೂ ಇಲ್ಲ ಅಂದಿದ್ರೆ ಅಧಿಕಾರಿಗಳು ಅಲ್ಲಿ ವೈಟ್ನರ್ ಹಾಕುವಂತ ಅವಶ್ಯಕತೆ ಏನಿತ್ತು? ಸಿಎಂ ಪತ್ನಿ ಬರೆದಂತಹ ಪತ್ರದಿಂದಲೇ ಸಿಗ್ತಾ ಇದೆ ಈ ಪ್ರಕರಣಕ್ಕೆ ಟ್ವಿಸ್ಟ್. ಮುಡಾ ಹಗರಣ ಬಯಲಿಗೆ ಬರ್ತಾ ಇದ್ದಂತೆ ಅಧಿಕಾರಿಗಳ ಕಳ್ಳಾಟ ಬಯಲಾಗಿದೆ. ಮುಡಾ ಹಗರಣವನ್ನ ಮುಚ್ಚಿಡೋದಕ್ಕೆ ಅಧಿಕಾರಿಗಳು ಯತ್ನಿಸ್ತಾ ಇದ್ದಾರಾ? ಹಾಗಾದ್ರೆ ಮುಖ್ಯಮಂತ್ರಿಗಳ ಪತ್ನಿ ಬರೆದಂತಹ ಈ ಪತ್ರ ಏನಿದೆ, ಈ ಪತ್ರದಿಂದಲೇ ಪ್ರಕರಣಕ್ಕೆ ಟ್ವಿಸ್ಟ್ ಸಿಗ್ತಾ ಇದೆ. ಬಹಳ ಕ್ಲಿಯರ್ ಆಗಿದೆ, ಎಲ್ಲಾ ಲೈನ್ಸು ಕರೆಕ್ಟ್ ಆಗಿದೆ. ಆದ್ರೆ ಮಧ್ಯದ ಆ ಒಂದು ಲೈನ್ ಇದೆಯಲ್ಲ, ಅದನ್ನ ವೈಟ್ನರ್ ನಿಂದ ಮಾರ್ಕ್ ಮಾಡಿದ್ದಾರೆ. ಅಲ್ಲಿ ಏನು ಕಾಣಿಸಲ್ಲ, ಖಾಲಿ ಜಾಗ ಇದೆ. ಹಾಗಾದ್ರೆ ಏನದು? ಮೈಸೂರಿನ ಮಧ್ಯಭಾಗದಲ್ಲಿರೋ ವಿಜಯನಗರ ಬಡಾವಣೆಯಲ್ಲೇ ಸೈಟ್ ಬೇಕು ಅಂತ ಏನಾದ್ರೂ ಕೇಳಿದ್ರ? ಹಾಗಾದ್ರೆ ಈ ಪ್ರಶ್ನೆಗೆ ಅಧಿಕಾರಿಗಳು ಉತ್ತರ ಕೊಡಬೇಕು. ವೈಟ್ನರ್ ಯಾರು ಹಾಕಿದ್ರೋ ಅವ್ರು ಅದಕ್ಕೆ ಉತ್ತರವನ್ನ ಕೊಡ್ಬೇಕಾಗತ್ತೆ. ಮುಡಾಗೆ ಪಾರ್ವತಿ ಬರೆದಂತಹ ಪತ್ರದಲ್ಲಿ ಮುಚ್ಚಿಟ್ಟಿದ್ ಏನ್ ಹಾಗಾದ್ರೆ ಅಧಿಕಾರಿಗಳು? ವಿಜಯನಗರದಲ್ಲಿ ಪರ್ಯಾಯ ಭೂಮಿ ಕೇಳಿದ್ರ ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಿ? ಇಂಥದ್ದೇ ಬಡಾವಣೆಯಲ್ಲಿ ಜಾಗ ಕೊಡಿ ಅಂತ ನಾವು ಕೇಳಲಿಲ್ಲ ಅಂತ ಸಿಎಂ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಸಿಎಂ ಪತ್ನಿ ಬರೆದಂತ ಪತ್ರದಲ್ಲಿ ಎಕ್ಸಾಕ್ಟ್ಲಿ ಆ ಲೈನ್ ಇದೆಯಲ್ಲ, ಅದನ್ನ ಪ್ಯಾಚ್ ಮಾಡಿದ್ಯಾಕೆ? ಆ ಲೈನಿಗೆ ಮಾರ್ಕರ್ ಹಾಕಿದ್ಯಾಕೆ? ಹಾಗಾದ್ರೆ ವೈಟ್ನರ್ ಮಾಡಿದ್ದಾರೆ ಅಲ್ಲಿ, ಅದೇನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಈಗ ಅನುಮಾನ ಬರ್ತಾ ಇರೋ ಹಿನ್ನೆಲೆ ಅಲ್ಲಿ ಏನ್ ಬೇಕಾದ್ರೂ ಫಿಲ್ ಮಾಡ್ಕೋತಾ ಇದ್ದಾರೆ ಆರೋಪ ಮಾಡ್ತಾ ಇರೋ. ಈ ಪತ್ರ ಬರ್ದಿದ್ ಯಾವಾಗ? 25/6/2014. 2013ರಲ್ಲಿ 13ರಿಂದ siddaramaiah ನವರೇ ಸಿಎಂ ಆಗಿದ್ದಿತ್ತು. ಈಗ ಹೇಳ್ತಾರೆ ನನ್ನ ಅಧಿಕಾರಾವಧಿಯಲ್ಲಿ ಇಂಥದ್ದೇನೂ ನಡೆದಿಲ್ಲ ಅಂತ. ಈಗ ಇದಕ್ಕೆ ಸಿಎಂ ಏನ್ ಉತ್ತರ ಕೊಡ್ತಾರೆ?
ಸಿಎಂ ಹೇಳಿಕೆಗೂ ಪಾರ್ವತಿಯವರ ಪತ್ರಕ್ಕೂ ವ್ಯತ್ಯಾಸ ಇದೆ. ಸಿಎಂ ಪತ್ನಿ ಬರೆದಂತ ಪತ್ರದಿಂದ ಹಲವು ಅನುಮಾನಗಳು ಬರ್ತಾ ಇದೆ. ಪಾರ್ವತಿ ಬರೆದಂತಹ ಪತ್ರವನ್ನ ತಿರುಚಿ ಅಕ್ರಮಕ್ಕೆ ಅಧಿಕಾರಿಗಳು ಕುಮ್ಮಕ್ಕು ಕೊಟ್ರ. ಹಾಗಾದ್ರೆ ವಿಜಯನಗರ ಬಡಾವಣೆಯಲ್ಲಿ ಭೂಮಿ ನೀಡುವಂತೆ ಪಾರ್ವತಿ ಪತ್ರ ಬರೆದ್ರ? ಎಕ್ಸಾಕ್ಟ್ಲಿ ಆ ಒಂದು ಲೈನ್ ಮಾತ್ರ ವೈಟ್ನರ್ ಹಾಕಿದ್ದಾರೆ ಅಂತ ಅಂದ್ರೆ ಆ ಲೈನ್ ನ ಬಗ್ಗೆ ಈಗ ಸಾಕಷ್ಟು ಅನುಮಾನ ಬರುತ್ತೆ. ವಿಜಯನಗರ ಬಡಾವಣೆ ಅಂತ ನಮೂದಿಸಿದಂತಹ ಸ್ಥಳಕ್ಕೆ ಹಾಗಾದ್ರೆ ವೈಟ್ನರ್ ಹಾಕಿದ್ರ? ಒಂದು ವೇಳೆ ಇಂಥ ಜಾಗದಲ್ಲೇ ನನಗೆ ಸೈಟ್ ಬೇಕು ಅಂತ ಕೇಳಿದ್ದೆ ಆದ್ರೆ, ಆ ಪತ್ರದ ಮುಖಾಂತರ ಅದು ಬಹಿರಂಗ ಆಗಿದ್ದೆ ಆದ್ರೆ ಅದು ಬಹಳ ದೊಡ್ಡ ರಾದ್ಧಾಂತ ಆಗತ್ತೆ ಅನ್ನೋ ಕಾರಣಕ್ಕೆ ಅಧಿಕಾರಿಗಳು ವೈಟ್ನರ್ ಬಳಸಿ ಆ ಪತ್ರವನ್ನ ತಿದ್ದಿದ್ರ ಮುಡಾ ಅಧಿಕಾರಿಗಳು. ಅಧಿಕಾರಿಗಳ ಒಂದೊಂದೇ ಕಳ್ಳಾಟ ಇದೀಗ ಬಯಲಾಗ್ತಾ ಇದೆ. ಇದು ಸಿಎಂ ಪತ್ನಿ ಬರೆದಂತಹ ಪತ್ರ ಆಗಿತ್ತು. ಸಿಎಂ ಪತ್ನಿ ಪಾರ್ವತಿಯವರು ಬರೆದಂತಹ ಪತ್ರ ಬಹಳ ಕ್ಲಿಯರ್ ಆಗಿ ನೀವು ನೋಡ್ತಾ ಇದ್ದೀರಿ. ಈ ಲೈನ್ ಮಿಸ್ಸಿಂಗ್ ಇದೆ ಇಲ್ಲಿ. ನನ್ನ 3 ಎಕರೆ 16 ಗುಂಟೆ ಜಮೀನಿಗೆ ಅನುಗುಣವಾಗಿ ಅಷ್ಟೇ ವಿಸ್ತೀರ್ಣದ ಜಮೀನನ್ನ ನೀವು ನೋಡ್ತಾ ಇದ್ದೀರಿ, ಅಷ್ಟೇ ವಿಸ್ತೀರ್ಣದ ಜಮೀನನ್ನ. ಅದಾದ ಮೇಲೆ ಅಲ್ಲೊಂದು ಖಾಲಿ ಜಾಗ ಇದೆ, ಖಾಲಿ ಜಾಗ ಇದೆ, ಇಲ್ಲಿ ತನಕ ಖಾಲಿ ಜಾಗ ಇದೆ. ಇಲ್ಲಿಂದ ಶುರುವಾಗತ್ತೆ ಪ್ರಾಧಿಕಾರ ರಚಿಸಿದಂತಹ ಸಮಾನಾಂತರ ಬಡಾವಣೆಯಲ್ಲಿ ನೀಡುವಂತೆ ಕೋರ್ತೀನಿ ಅಂತ. ಹಾಗಾದ್ರೆ ಈ ಖಾಲಿ ಜಾಗ ಏನು? ವಿಜಯನಗರ ಬಡಾವಣೆಯಲ್ಲಿ ಸೈಟ್ ಬೇಕು ಅಂತ ಈ ಲೈನ್ ನಲ್ಲಿ ಬರ್ದಿದ್ರ, ಈ ಲೈನ್ ಹಾಗಾದ್ರೆ ಅಳಿಸಿದ್ಯಾಕೆ? ವೈಟ್ನರ್ ಹಾಕಿ ಕವರ್ ಮಾಡಿದ್ಯಾಕೆ? ಹಾಗಾದ್ರೆ ಅಲ್ಲಿ ಏನೂ ಇಲ್ಲ, ಅದು ಒಂದ್ ವೇಳೆ ಗೊತ್ತಾದ್ರೂ ರಾದ್ಧಾಂತ ಆಗುವಂತದ್ದು ಏನೂ ಇಲ್ಲ ಅಂತ ಅಂದ್ರೆ ಇಲ್ಲಿ ವೈಟ್ನರ್ ಹಾಕಿ ಕವರ್ ಮಾಡಿದ್ ಯಾಕೆ ಅಧಿಕಾರಿಗಳು? ಈ ಪತ್ರ ಈಗ ಬಹಳ ದೊಡ್ಡ ಅನುಮಾನ ಹುಟ್ಟಾಕ್ತಾ ಇದೆ, ಗೊಂದಲಕ್ಕೆ ಕಾರಣ ಆಗಿದೆ. ಮುಡಾ ದಾಖಲೆಯನ್ನ ತಿರುಚಿದ್ರ ಅನ್ನೋ ಅನುಮಾನ ಬರ್ತಾ ಇದೆ. ವಿಜಯನಗರದಲ್ಲಿ ಸೈಟ್ ಕೇಳದೆ ಇದ್ರೆ ಇಲ್ಲಿ ವೈಟ್ನರ್ ಹಚ್ಚಿದ್ ಯಾಕೆ? ಸಹಜ ಈ ಅನುಮಾನ ಬರೋದು. ಸಿಎಂ ಪತ್ನಿ ಪಾರ್ವತಿ ಪರ್ಯಾಯ ಜಮೀನ್ ಕೇಳಿದ್ ಎಲ್ಲಿ? ಹಾಗಾದ್ರೆ ಸಿಎಂ ಪತ್ನಿಯನ್ನ ಬಚಾವ್ ಮಾಡೋದಕ್ಕೆ ಅಧಿಕಾರಿಗಳು ಯತ್ನಿಸಿದ್ರ? ಹಾಗಾದ್ರೆ ಇಂಥದ್ದೇ ಜಾಗದಲ್ಲಿ ಸೈಟ್ ಬೇಕು ಅಂತ ನಾನು ಕೇಳಲಿಲ್ಲ ಅನ್ನೋದು siddaramaiahನವರ ಒನ್ ಲೈನ್ ವಾದ. ಆರಂಭದಿಂದಲೂ ಕೂಡ siddaramaiahನವರು ಹೇಳಿದ್ದು, ಇಂಥದ್ದೇ ಜಾಗದಲ್ಲಿ ಸೈಟ್ ಬೇಕು ಅಂತ ನಾನು ಯಾವತ್ತೂ ಕೇಳಲಿಲ್ಲ ಅಂತ. ಸಿಎಂ ಹೇಳಿಕೆ ಬೆನ್ನಲ್ಲೇ ತೇಪೆ ಹಚ್ಚೋದಕ್ಕೆ ಅಧಿಕಾರಿಗಳು ಯತ್ನಿಸಿದ್ದಾರೆ. ಸಿಎಂ ಪತ್ನಿ ಸೈಟ್ ಕೋರಿದ್ದ ಜಾಗ ವೈಟ್ನರ್ನಲ್ಲಿ ಅಳಿಸಿದ್ದಾರೆ ಅಧಿಕಾರಿಗಳು. ಇದು ಬಹಳ ದೊಡ್ಡ ಅನುಮಾನಕ್ಕೆ ಇದೀಗ ಕಾರಣವಾಗ್ತಾ ಇದೆ. ಬದಲಿ ಭೂಮಿ ಬೇಕು, ಪರಿಹಾರ ಬೇಕು ಅಂತ ಮುಖ್ಯಮಂತ್ರಿಗಳ ಪತ್ನಿ ಪಾರ್ವತಿ ಬರೆದಂತಹ ಪತ್ರ ಏನಿದೆ ಅದು ಈಗ ಬಹಳ ದೊಡ್ಡ ಅನುಮಾನಕ್ಕೆ ಕಾರಣವಾಗ್ತಾ ಇದೆ. ಮುಡಾ ದಾಖಲೆಯನ್ನ ತಿರುಚಿದ್ರ ಅನ್ನೋ ಡೌಟ್ ಬರೋದಕ್ಕೆ ಕಾರಣ ಆಗಿದೆ.
ಬಡಾವಣೆಯನ್ನ ನಿರ್ಮಿಸಿ ಸೈಟ್ ಹಂಚಿದ ನಂತರ ಅಲ್ಲಿ ಜಮೀನು ಖರೀದಿ ಆಗುತ್ತೆ. ಬಡಾವಣೆ ನಿರ್ಮಿಸಿ ಸೈಟ್ ಹಂಚಿದ ನಂತರ ಜಮೀನು ಖರೀದಿ ಆಗುತ್ತೆ. ಸಿಎಂ ಬಾಮೈದ ಮಲ್ಲಿಕಾರ್ಜುನ್ ಸ್ವಾಮಿ ಖರೀದಿ ಮಾಡ್ತಾರೆ. ಮುಡಾಗೆ ಸಿಎಂ ಪತ್ನಿ ಬರೆದಂತಹ ಪತ್ರದಿಂದ ಈ ಪ್ರಕರಣಕ್ಕೆ ಟ್ವಿಸ್ಟ್ ಸಿಗ್ತಾ ಇದೆ. ದೇವನೂರಿನ 3 ಎಕರೆ 16 ಗುಂಟೆ ಜಮೀನಿನಲ್ಲಿ ಬಡಾವಣೆ ನಿರ್ಮಾಣ ಆಗುತ್ತೆ. ಬಡಾವಣೆ ನಿರ್ಮಿಸಿದಂತ ಜಾಗವನ್ನ ಕೃಷಿ ಭೂಮಿ ಅಂತ ಖರೀದಿ ಮಾಡ್ತಾರೆ. 2004ರಲ್ಲಿ ಸಿಎಂ ಬಾಮೈದನಿಂದ 3 ಎಕರೆ 16 ಗುಂಟೆ ಜಮೀನು ಖರೀದಿ ಆಗುತ್ತೆ. ದೇವನೂರು ಜಮೀನು ಕೃಷಿ ಭೂಮಿ ಅಲ್ಲ ಅನ್ನೋದು ಬಯಲಾಗುತ್ತೆ. ಸಿಎಂ ಪತ್ನಿ ಪಾರ್ವತಿ ಬರೆದಂತ ಪತ್ರದಿಂದ ಅಸಲಿ ಸತ್ಯ ಬಯಲಾಗಿದೆ. ದೇವರಾಜುನಿಂದ ಭೂಮಿ ಖರೀದಿ ಬಳಿಕ ಭೂ ಪರಿವರ್ತನೆಗೆ ಅರ್ಜಿ ಹಾಕ್ತಾರೆ. 1998ರಲ್ಲೇ ಸೈಟ್ ಆಗಿ ಮಾರ್ಪಾಡಾಗಿದ್ದಂತಹ ಜಾಗಕ್ಕೆ ಅರ್ಜಿ ಹಾಕ್ತಾರೆ. ಕೃಷಿ ಭೂಮಿಯಿಂದ ಅನ್ಯಕ್ರಾಂತಕ್ಕೆ ಭೂ ಪರಿವರ್ತನೆಗೆ ಅರ್ಜಿ ಹಾಕ್ತಾರೆ. ಸಿಎಂ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಹಾಕ್ತಂತ ಅರ್ಜಿ ಇದು ಕೂಡ ಬಹಳ ದೊಡ್ಡ ಗೊಂದಲಕ್ಕೆ ಕಾರಣವಾಗ್ತಾ ಇದೆ. 1998ರಲ್ಲೇ ಸೈಟ್ ಆಗಿ ಮಾರ್ಪಾಡಾಗಿದ್ದಂತಹ ಜಾಗಕ್ಕೆ ಹೇಗರ್ಜಿ ಹಾಕಿದ್ರು? ಸಿಎಂ ಪತ್ನಿ ಮುಡಾಗೆ ಬರೆದಂತಹ ಪತ್ರದಿಂದ ಅಕ್ರಮ ಬಯಲಾಗಿದೆ. ಸಾಲು ಸಾಲು ಅಕ್ರಮ ಬಯಲಾಗ್ತಾ ಇದೆ. 2001ರಲ್ಲೇ ಬಡಾವಣೆ ನಿರ್ಮಾಣ ಮಾಡಿ ಸೈಟ್ ಅನ್ನ ಹಂಚಿಕೆ ಮಾಡಿತ್ತು ಮೂಡ. ಕೃಷಿ ಭೂಮಿ ಅಂತ ಬೇರೆ ಜಾಗವನ್ನ ಖರೀದಿಸಿ ಅಲ್ಲಿ ಅಕ್ರಮ ನಡೆದಿದೆ. ಇಷ್ಟೆಲ್ಲಾ ನಡೆದಿದೆ. ಮೂಡ ವಿಚಾರ ಬಗೆದಷ್ಟು ಬಯಲಾಗ್ತಾ ಇದೆ. ಈಗ ನೋಡಿದ್ರೆ ಅಧಿಕಾರಿಗಳ ಕಳ್ಳಾಟ ಬಯಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್ ಸಂಪರ್ಕದಲ್ಲಿದ್ದಾರೆ. ಮಧುಸೂದನ್, ಈ ಮುಡಾ ವಿಚಾರದಲ್ಲಿ ಬಗೆದಷ್ಟು ಸತ್ಯ ಬಯಲಾಗ್ತಾ ಇದೆ. ಈಗ ಮುನ್ನೆಲೆಗೆ ಬರ್ತಾ ಇರೋದು ಮುಖ್ಯಮಂತ್ರಿಗಳ ಪತ್ನಿ ಬರೆದಂತಹ ಪತ್ರ. ಆ ಪತ್ರದಲ್ಲಿ ಎಕ್ಸಾಕ್ಟ್ಲಿ ಒಂದು ಲೈನ್ ಏನಿದೆ ಅದನ್ನ ವೈಟ್ನರ್ ಹಾಕಿ ಅಳಿಸಿದ್ದಾರೆ. ಇದು ಯಾರ ಕಳ್ಳಾಟ ಇದು? ಹಾಗಾದ್ರೆ ಮುಡಾ ಅಧಿಕಾರಿಗಳು ಬಚಾವ್ ಮಾಡುವಂತಹ ಪ್ರಯತ್ನ ಮಾಡ್ತಿದ್ದಾರಾ ಅಂತ?
ಶ್ವೇತಾ, ಇಡೀ ಪ್ರಕರಣ ಬಯಲಿಗೆ ಬಂದಾಗಿಂದನೂ ಕೂಡ ನಮ್ಮ ಮಾಧ್ಯಮದಲ್ಲಿ ಕೂಡ ನಾವು ಬಿತ್ತರಿಸ್ತಾ ಇದ್ವಿ, ಇಲ್ಲಿ ಸಾಕಷ್ಟು ಗೊಂದಲಗಳು ಇದೆ ಅಂತೇಳಿ. ಈಗಾಗಲೇ ಕೂಡ ಹೇಳಿದ್ವಿ, ಏನು ಮೂಡಾದಲ್ಲಿ ಆ ಒಂದು ದೇವನೂರು ಬಡಾವಣೆ ಮೂರನೇ ಅಂತ ಏನಿದೆ ಅದನ್ನ ಆ ಬಡಾವಣೆಯಾಗಿ ರಚನೆ ಮಾಡಾದ ನಂತರದಲ್ಲಿ ಭೂಮಿಯನ್ನ ಖರೀದಿ ಮಾಡಲಾಗಿದೆ ಅನ್ನೋ ಒಂದು ವಿಚಾರವನ್ನ ಅದು ಈಗ ಮತ್ತೊಮ್ಮೆ ಸಾಬೀತಾಗ್ತಾ ಇರ್ತಕ್ಕಂಥದ್ದು. ಏನು 2014ರ ಜೂನ್ ತಿಂಗಳಲ್ಲಿ ಸಿಎಂ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಬರೆದಿರ್ತಕ್ಕಂಥ ಪತ್ರ ಏನಿದೆ, ಆ ಪತ್ರದಲ್ಲಿ ಇದರ ಸ್ಪಷ್ಟ ಉಲ್ಲೇಖ ಆಗುತ್ತೆ. ಅವರೇ ಕೂಡ ಹೇಳ್ತಾ ಹೋಗ್ತಾರೆ, ಇದು 92ರಲ್ಲಿ ನೋಟಿಫಿಕೇಶನ್ ಆಯ್ತು, 97ರಲ್ಲಿ ಫೈನಲ್ ಆಗಿ ಅಧಿಸೂಚನೆ ಹೊರಡಿಸಿದ್ರು. ಅದಾದ ನಂತರದಲ್ಲಿ 98ರಲ್ಲಿ ಇದನ್ನ ಕೈ ಬಿಡಲಾಗಿತ್ತು. ಆದ್ರೆ 2001ರವರೆಗೂ ಕೂಡ ಇಲ್ಲಿ ಅಲ್ಲೇ ನಿವೇಶನಗಳನ್ನ ಮಾಡಿಬಿಟ್ಟಿದ್ರು ಅಂತ ಅವರೇ ಕೂಡ ಹೇಳ್ತಾರೆ. ಆದ್ರೆ ಅಸಲಿಗೆ ಭೂಮಿ ಖರೀದಿ ಆಗುವಂತದ್ದು 2004ರಲ್ಲಿ, ಅಂದ್ರೆ ಸಿದ್ದರಾಮಯ್ಯನವರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಏನಿದ್ದಾರೆ ಅವ್ರು ಖರೀದಿ ಮಾಡುವಂತದ್ದು 2004ರಲ್ಲಿ. ಅಂದ್ರೆ ಅಲ್ಲಿ ಒಂದು ಬಡಾವಣೆ ರಚನೆ ಆಗಿದೆ, ಅದ್ರ ಅಭಿವೃದ್ಧಿ ಆಗಿದೆ ಅಂದಾಗ ಕೃಷಿ ಭೂಮಿ ಅಂತ ಯಾವ ರೀತಿಯಾಗಿ ಖರೀದಿ ಮಾಡಿದ್ರು ಅನ್ನೋದು ಇಲ್ಲಿ ಒಂದು ಪ್ರಶ್ನೆ ಆಗೋದಾದ್ರೆ, ಆ ನಂತರದಲ್ಲಿ ಸಿದ್ದರಾಮಯ್ಯನವರ ಪತ್ನಿ ಈಗ 2014ರಲ್ಲಿ ಏನು ಒಂದು ಲೆಟರ್ ಅನ್ನ ಹಾಕಿದ್ದಾರೆ, ಅಲ್ಲಿ ಎರಡು ವಿಚಾರಗಳನ್ನ ನಾವೀಗ ಮನಸ್ಸಲ್ಲಿ ಇಟ್ಕೊಳ್ಬೇಕಾಗತ್ತೆ. ಇಡೀ ಪ್ರಕರಣ ಬೆಳಕಿಗೆ ಬಂದಾದ ನಂತರದಲ್ಲಿ ಏನು ವಿಜಯನಗರದ ವಿವಿಧ ಹಂತಗಳಲ್ಲಿ ಏನು 14 ಸೈಟ್ಗಳನ್ನ 50-50 ಅನುಪಾತದಲ್ಲಿ ಬದಲಿಯಾಗಿ ಸಿಎಂ ಕುಟುಂಬಕ್ಕೆ ಕೊಡಲಾಗಿತ್ತು. ಆ ಒಂದು ವಿಚಾರ ಮುನ್ನೆಲೆಗೆ ಬಂದಾಗ ಸಿದ್ದರಾಮಯ್ಯನವರು ಹೇಳಿದ್ರು, ನಾವು ಸಮಾನಾಂತರ ಬಡಾವಣೆಯಲ್ಲಿ ಅಂತ ಕೇಳಿದ್ವಿ, ನಾವೇನು ವಿಜಯನಗರ ಅಂತ ಏನು ಕೇಳಿರ್ಲಿಲ್ಲ ಅಂತೇಳಿ. ಆದ್ರೆ ಅದೇ ರೀತಿಯಾಗಿ 2014ರಲ್ಲಿ ನನಗೆ ಅಭಿವೃದ್ಧಿ ಅಂದ್ರೆ ನನ್ನ ಭೂಮಿಯನ್ನ ನನ್ನ ಅನುಮತಿ ಇಲ್ಲದೆ ನೀವು ಬಳಸ್ಕೊಂಡಿರ್ತಕ್ಕಂಥ ಪ್ರಾಧಿಕಾರದವರು ನನ್ನ ಭೂಮಿ ಏನಿದೆ 2000 ಅಂದ್ರೆ 3 ಎಕರೆ 16 ಗುಂಟೆ ಭೂಮಿ ಏನಿದೆ ಅದಕ್ಕೆ ಪರ್ಯಾಯವಾಗಿ ಭೂಮಿಯನ್ನ ಕೊಡಿ, ಅಷ್ಟೇ ಪ್ರಮಾಣದ ಭೂಮಿಯನ್ನ ಕೊಡಿ ಅಂತೇಳಿ ಒಂದು ಅರ್ಜಿಯನ್ನ ಕೊಟ್ಟಿದ್ದಾರೆ. ಅರ್ಜಿಯನ್ನ ಕೊಡುವಂತ ಸಂದರ್ಭದಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಲೆಟರ್ ಏನಿದೆ ಆ ಲೆಟರ್ ನಲ್ಲಿ ನನಗೆ ಪರ್ಯಾಯ ಭೂಮಿಯನ್ನ ಕೊಡಿ ಅಂತ ಹೇಳುವಂತ ಸಂದರ್ಭದಲ್ಲಿ ಇರ್ತಕ್ಕಂಥ ಒಂದು ಸಾಲೇನಿದೆ ಆ ಸಾಲಿನಲ್ಲಿ ಮಧ್ಯದ ಸುಮಾರು ಒಂದು 5 ಪದಗಳು ತುಂಬುವಂತ ಸಾಲಿಗೆ ವೈಟ್ನರ್ ಹಾಕಿ ಮುಚ್ಚಲಾಗಿದೆ. ಇದು ಸ್ಪಷ್ಟವಾಗಿ ಅಕ್ರಮ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅಧಿಕಾರಿಗಳ ಅಕ್ರಮ ಅಂತ ಹೇಳ್ಬೋದು. ಇದೊಂದು ರೀತಿಯಲ್ಲಿ ಕಾನೂನಿನ ತೊಡಕನ್ನೇ ತರುವಂತದ್ದು ಅಪರಾಧ ಅಂತಾನೆ ಕೂಡ ಹೇಳ್ಬೋದು. ಯಾಕಂದ್ರೆ ದಾಖಲೆಗಳನ್ನ ತಿದ್ದಿದ ಅಪರಾಧವಾಗುತ್ತೆ. ಆ ಒಂದು ಲೆಟರ್ ನಲ್ಲಿ ಇದ್ದಂತ ಪದವಾದ್ರೂ ಏನು ಓಕೆ, ಅದನ್ನ ಅಂದ್ರೆ ಅದು ಇಲ್ಲ ಅಂತ ಹೇಳಿದ್ರೆ ಅದೊಂದು ಕಾಟ್ ಮಾಡಬಹುದಿತ್ತು.
Okay,
ಈ ರೀತಿಯಾಗಿ ವೈಟ್ನರ್ ಹಾಕಿರ್ತಕ್ಕಂಥದ್ದು ಅಧಿಕಾರಿಗಳು ಮಾಡಿರ್ತಕ್ಕಂಥ ಎಡವಟ್ಟು ತಪ್ಪು. ಜೊತೆಗೆ ಸಿದ್ದರಾಮಯ್ಯನವರು ಯಾಕೆ ಈ ರೀತಿ ಹೇಳಿಕೆಗಳನ್ನ ಕೊಟ್ಟಿದ್ರು, ಆ ಹೇಳಿಕೆಗಳನ್ನ ಸಮರ್ಥಿಸಿಕೊಳ್ಳುವಂತ ನಿಟ್ಟಿನಲ್ಲಿ ದಾಖಲೆಗಳನ್ನ ಸರಿಪಡಿಸಲಿಕ್ಕೆ ಈ ತರದೊಂದು ಕೆಲಸ ಮಾಡಿದ್ದಾರ ಅಂತ ಒಂದು ಅನುಮಾನಗಳು ಮತ್ತೆ ಮತ್ತೆ ಕಾಡ್ಲಿಕ್ಕೆ ಶುರುವಾಗಿದೆ ಶ್ವೇತಾ ಈ ಒಂದು ಪ್ರಕರಣದಲ್ಲಿ.
yes, thank you Madhusudan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.